ಹಾಯ್ ಎಲ್ಲರಿಗೂ ನಮಸ್ಕಾರ. ಅಮ್ಮನ ಮನೆಗೆ ಫಂಕ್ಷನ್ಗಳಿತ್ತು ಅಂತ ಬಂದಿದ್ದೆ. ಫಂಕ್ಷನ್ ಎಲ್ಲ ಮುಗೀತು, ಊರಲ್ಲೂ ಸ್ವಲ್ಪ ಕೆಲಸ ಇತ್ತು, ಅದರಿಂದ ಹೋಗ್ತಾ ಇದ್ದೀನಿ. ನೋಡಿ, ಹೋಗಬೇಕಾದ್ರೆ ಅಮ್ಮ ಸೀಬೆಕಾಯಿ ತಗೊಟ್ರು, ನಾಲ್ಕೇ ನಾಲ್ಕು ಸಿಕ್ಕಿದ್ದು. ಇಷ್ಟೇ ಇಷ್ಟ ಆಯ್ತಲ್ಲ ಅಂತ ಇನ್ನೊಬ್ರ ಹತ್ರ ತರೋಕೆ ಹೋದರು, ಅಲ್ಲೂ ನಾಲ್ಕೇ ಸಿಕ್ಕಿದ್ದು. ಅವೇ ಎಂಟು ಸೀಬೆಕಾಯಿ ಸಿಕ್ತು, ಕೊಟ್ಟರು ತೆಗೆದು. ಸ್ವಲ್ಪ ದಪ್ಪ ಇದ್ವು ಅವು ಸೀಬೆಕಾಯಿ, ಚೆನ್ನಾಗಿತ್ತು ತಿನ್ನೋಕ್ಕೂ. ಸೀಬೆಕಾಯಿ ತೆಗೆಸ್ಕೊಂಡು ಹೋಗ್ತಾ ಇದ್ದೀನಿ. ಏನಾದರೂ ತಿನ್ನೋಕ್ಕೆ ತಗೋ ತಗೋ ಅಂತಿದ್ರು, ಸೀಬೆಕಾಯಿ ತಗೊಟ್ರು, ತೆಗೆಸ್ಕೊಂಡು ತಿನ್ನೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ರೋಡ್ ಹತ್ರ ಬಂದೆ, ಬಸ್ ಬರಬೇಕು, ಬಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಬಂತು ಬಸ್ಸು, ಆಮೇಲೆ ಹತ್ಕೊಂಡು ಹೋದ್ವಿ. ನಾವಿವಾಗ ಮೆಳ್ಳಳ್ಳಿ ಹತ್ರ ಇದ್ದೀವಿ. ಏನಪ್ಪ ಮೆಳ್ಳಳ್ಳಿ ಹತ್ರ ಕೆಲಸ ಅಂದರೆ, ಇಲ್ಲಿ ಅಂದರೆ ತಾಲಿನ ಪೋಣಿಸಿರ್ತಾರಲ್ಲ, ಅದೇನೋ ತಂತಿ ಅಂತಾರಲ್ಲ, ಅದು ಕಟ್ಟಾಗ್ಬಿಟ್ಟಿತ್ತು. ನಾನು ಬಿಚ್ಚಿ ಹಾಕಿ ಬಿಚ್ಚಿ ಹಾಕಿ ಮಾಡ್ತಾ ಇರ್ತೀನಲ್ಲ, ಅದರಿಂದ ಅದು ಕಟ್ಟಾಗ್ಬಿಟ್ಟಿತ್ತು. ಅದನ್ನು ಹಾಕ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ, ಹಾಕಿಸ್ತಾ ಇದ್ದೀನಿ ಒಡವೆ ಅಂಗಡೀಲಿ. ಎಲ್ಲಿ ಮತ್ತೆ ಕಿತ್ತೋಗುತ್ತೇನೋ ಅಂದ್ಬಿಟ್ಟು ದಾರ ಎಲ್ಲ ಹಾಕಿ ನುಲ್ದುಟ್ಟಿದ್ದೆ, ಎಲ್ಲನೂ ಬಿಚ್ಚಿ ಹಾಕಿಸ್ತಾ ಇದ್ದೀನಿ ಇವಾಗ. ನಾನು ಜಾಸ್ತಿ ಬರೋದಿದೆ ಅಂಗಡಿಗೇ, ಮೆಳ್ಳಳ್ಳಿಲಿ ಅವ್ರ ಹತ್ರನೇ ಹಾಕಿಸ್ತಾ ಇದ್ದೀನಿ ನಾನು. ಮೂಗ್ಬೆಟ್ಟೆಲ್ಲ ಹೊಸ ಹೊಸ ಡಿಸೈನ್ಸ್ ಎಲ್ಲ ಬಂದಿದ್ವು, ಚೆನ್ನಾಗಿದ್ವು, ನೋಡ್ತಾ ಇದ್ದೆ ಅವನುವೆ ಹಾಗೆ. ಅದನ್ನು ಹಾಕಿಸ್ಕೊಂಡ್ವಿ, ಹಾಕ್ಕೊಟ್ರು. ಅದನ್ನು ಹಾಕಿಸ್ಕೊಂಡು ಹೋಗ್ತಾ ಇದ್ದೀವಿ ಬಸ್ ಸ್ಟ್ಯಾಂಡ್ಗೆ. ಹೋಗಿದ ತಕ್ಷಣ ಬಸ್ಸು ಸಿಕ್ತು, ಬಸ್ ಹತ್ಕೊಂಡು ಹೋಗ್ತಾ ಇದ್ದೀವಿ ಬನ್ನೂರಿಗೆ. ಬನ್ನೂರ ಹತ್ರ ಬಂದ್ವಿ. ಅಲ್ಲೂ ಬಂದಿದ್ದ ತಕ್ಷಣ ಬಸ್ ಸಿಕ್ತು, ಅಲ್ಲಿಂದನೂ ಹೋಗ್ತಾ ಇದ್ದೀವಿ ಮನೆ ಹತ್ರಕ್ಕೆ. ಬಾಯ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.